ನಮಸ್ಕಾರ ಸ್ನೇಹಿತರೆ, ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತಾರೆ. ಇದು ಹಿರಿಯರು ಹೇಳಿರೋ ಮಾತು. ಸುಮ್ನೆ ಬಂದಿದ್ದ ಇದು? ಅನುಭವ, ಎಕ್ಸ್ಪೀರಿಯನ್ಸ್ ಇಂದ ಬಂದಿದ್ದು. ನಿಮ್ಮ ಶಕ್ತಿ, ತಾಕತ್ತನ್ನ ಪ್ರದರ್ಶನ ಮಾಡೋದಕ್ಕೆ ಸಮಯ ಬರುತ್ತೆ. ಆಗ ಅದನ್ನ ಪ್ರದರ್ಶನ ಮಾಡಬೇಕು, ಅದಕ್ಕೆ ತಕ್ಕ ಬೆಲೆ ಬರುತ್ತೆ ಆಗ. ಭಾರತ ಸಹ ಈ ಸುಸಂದರ್ಭದಲ್ಲಿ ತನ್ನ ವಿರಾಟ ರೂಪ ಪ್ರದರ್ಶನ ಮಾಡ್ತಾ ಇದೆ ವಿಶ್ವ ಮಾರುಕಟ್ಟೆನಲ್ಲಿ. ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರುವ ಭಾರತವನ್ನು ಹೊರತುಪಡಿಸಿ ಅದೆಂಗೆ ವ್ಯಾಪಾರ ಮಾಡ್ತಿರೋ ಮಾಡಿ, ನಾನು ನೋಡ್ತೇನೆ ಅಂತ ಮಸಲ್ ಫ್ಲೆಕ್ಸಿಂಗ್ ಶುರು ಮಾಡಿದೆ. ಈ ಪೊಟೆನ್ಷಿಯಲ್ಲು, ಈ ಸಾಮರ್ಥ್ಯ ಭಾರತಕ್ಕೆ ದಶಕಗಳಿಂದನೂ ಇತ್ತು. ಆದ್ರೆ ಅದನ್ನ ಸರಿಯಾಗಿ ಬಳಸಿಕೊಳ್ತಾ ಇರ್ಲಿಲ್ಲ. ಕ್ಲಾಸ್ನಲ್ಲಿ ಕೊನೆಯ ಬೆಂಚ್ನಲ್ಲಿ ಕೂರೋ ಸ್ಟೂಡೆಂಟ್ ರೀತಿ ಯಾವುದೋ ಒಂದು ಮೂಲೆಯಲ್ಲಿ ಕೂತು ಎಲ್ಲವನ್ನು ಕೇಳಿ ಮೂಕ ಪ್ರೇಕ್ಷಕನಾಗಿ ಎದ್ದು ಹೊರಟು ಬರ್ತಾ ಇತ್ತು. ಈಗ ಚಿತ್ರಣ ಸಂಪೂರ್ಣ ಚೇಂಜ್ ಆಗಿ ಹೋಗ್ಬಿಟ್ಟಿದೆ. ನೀವೇ ನೋಡಿ, ನ್ಯಾಟೋ ಸ್ಯಾಂಕ್ಷನ್ ಹಾಕ್ತೀನಿ ಅಂತ ಬೆದರಿಕೆ ಹಾಕುತ್ತೆ, don't care ಅನ್ನುತ್ತೆ ಭಾರತ. ಮೂವತ್ತು ದಿನ, ಐವತ್ತು ದಿನದೊಳಗೆ ರಿಪ್ಲೈ ಕೊಡ್ಬೇಕು ಅಂತ ಡೆಡ್ ಲೈನ್ ಕೊಡ್ತಾರೆ, don't care ಅನ್ನುತ್ತೆ ಭಾರತ. ನ್ಯಾಟೋಕ್ಕೆ ಭಾರತ ಬಗ್ಲಿಲ್ಲ ಅಂತ ಟ್ರಂಪ್ರು ಯುರೋಪಿಯನ್ ಯೂನಿಯನ್ ನ ಚೂ ಬಿಡ್ತಾರೆ. ನಮ್ಮ ಕಂಪನಿಗಳಾದ ರಿಲಯನ್ಸ್ ಮತ್ತು ನಾಯರಾ ಎನರ್ಜಿ ಮೇಲೆ ನಿರ್ಬಂಧ ಹಾಕುತ್ತೆ ಯುರೋಪಿಯನ್ ಯೂನಿಯನ್. ಆಗ್ಲೂ ಸಹ don't care ಅನ್ನುತ್ತೆ ಭಾರತ. ನಿಮಗೆ ಮುಂದೆಳ್ತೀನಿ ಜೂನ್ ತಿಂಗಳ ಅಂಕಿಅಂಶಗಳು. ಇದನ್ನ ಕೇಳಿದ್ರೆ ನಿಮ್ಗೆ ಗಾಬರಿಯಾಗಿ ಹೋಗ್ಬಿಡುತ್ತೆ. ಇದೇನ್ ಮಾಡ್ತಾ ಇದೀವಿ ನಾವು? ರಷ್ಯಾದಿಂದ ಇಷ್ಟೊಂದು ತೈಲ ಖರೀದಿಯನ್ನ ಅದ್ ಯಾವಾಗ ಮಾಡ್ತು ಭಾರತ? ಸ್ನೇಹಿತರೆ, ಈಗ ಆಲ್ಮೋಸ್ಟ್ ಆಲ್ ಭಾರತ ವಿಶ್ವದ ತೈಲ ಮಾರುಕಟ್ಟೆನಲ್ಲಿ ಲೀಡ್ರು. ತೈಲವನ್ನು ಭಾರತ ಕೇವಲ ಬೇರೆ ದೇಶಗಳಿಂದ ಆಮದು ಮಾಡ್ಕೊಳ್ಳಲ್ಲ, ಆಮದು ಮಾಡಿಕೊಂಡ ತೈಲವನ್ನು ನಮ್ಮಲ್ಲಿರ್ತಕ್ಕಂಥ ಉತ್ಕೃಷ್ಟ ರಿಫೈನರೀಸ್, ಸಂಸ್ಕರಣಾ ಘಟಕಗಳಿಂದ ಸಂಸ್ಕರಿಸಿ ಬೇರೆ ದೇಶಗಳಿಗೆ ಮಾರುವ ಮೂಲಕ ದುಡ್ಡು ಮಾಡ್ತಾ ಇದೆ. ನಿಮಗೆ ನೆನಪಿರ್ಲಿ, ಆಯಿಲ್ ರಿಫೈನರಿ ಸಂಸ್ಕರಣೆ ಮಾಡೋದು ಕೆಲವೇ ಕೆಲವು ರಾಷ್ಟ್ರಗಳು. ಆ ಸಾಲಲ್ಲಿ ಭಾರತ ಸಹ ಸೇರುತ್ತೆ. ಎಂತ ಕಚ್ಚಾ ತೈಲವನ್ನು ಬೇಕಾದ್ರೂ ಪ್ಯೂರೆಸ್ಟ್ ಫಾರ್ಮ್ ಆದ ಪೆಟ್ರೋಲ್, ಡೀಸೆಲ್ ಇನ್ನಿತರ ಪೆಟ್ರೋಲಿಯಂ ಉತ್ಪನ್ನಗಳಾಗಿ ಮಾರ್ಪಡಿಸುತ್ತೆ ನಮ್ಮಲ್ಲಿರುವ ಸಂಸ್ಕರಣಾ ಘಟಕಗಳು. ಇದೆಲ್ಲ ಹೇಗೆ ಸಾಧ್ಯ ಆಯ್ತು? ಇಚ್ಛಾಶಕ್ತಿಯಿಂದ. Don't care ಅನ್ನೋದು ನೆಗೆಟಿವ್ ಅಟಿಟ್ಯೂಡ್ ಅಂತಾರೆ, ಇಲ್ಲ ಅದು ಪಾಸಿಟಿವ್ ಅಟಿಟ್ಯೂಡ್ ಅಂತ ಭಾರತ ಸಾಧಿಸಿ ತೋರಿಸಿದೆ. ಟ್ರಂಪ್ ಏನ್ ಅನ್ಕೊಂಡಿದ್ರು, ಭಾರತಕ್ಕೆ ಧಮಕಿ ಹಾಕಿ ಟ್ಯಾರಿಫ್ ಅಸ್ತ್ರ ತೋರಿಸಿ ಡೀಲ್ ಮಾಡ್ಕೊಂಡ್ ಬಿಡೋಣ ಅಂತ. ಈ ಮಧ್ಯೆ ಭಾರತ ರಷ್ಯಾದೊಂದಿಗೆ ಸೇರಿ ಆಯಿಲ್ ಡೀಲ್ ಮಾಡ್ಕೊಂಡ್ ಬಿಡ್ತು. ಬರೀ ಜೂನ್ ತಿಂಗಳಲ್ಲಿ ಒಂದೇ ಭಾರತ ರಷ್ಯಾದಿಂದ ಪರ್ಚೇಸ್ ಮಾಡಿರುವ ಆಯಿಲ್ ನ ಅಮೌಂಟ್ ನ ನೋಡಿ ಅಮೆರಿಕಕ್ಕೆ ನಡುಕ ಉಂಟಾಗಿದೆ. ಇಷ್ಟು ದಿವಸ ಭಾರತ ಇಷ್ಟು ದೊಡ್ಡ ಮಾರ್ಕೆಟ್ ಆಗಿದ್ರೂ ನಾವು ಬೇರೆ ದೇಶಗಳಿಂದ ತೈಲವನ್ನ ಅವರು ಕೊಡೋ ಅಮೌಂಟ್ಗೆ ಖರೀದಿ ಮಾಡ್ತಾ ಇದ್ವಿ. ಉಕ್ರೇನ್ ಮತ್ತು ರಷ್ಯಾ ಯುದ್ಧದಿಂದಾಗಿ ಅಮೆರಿಕ ಸೇರಿದಂತೆ ಪ್ರಪಂಚದಾದ್ಯಂತ ಇನ್ಫ್ಲೇಷನ್, ಹಣದುಬ್ಬರ ಜಾಸ್ತಿ ಆಗಿದ್ರೆ ಭಾರತದಲ್ಲಿ ಹಣದುಬ್ಬರ ಕಂಟ್ರೋಲ್ ಅಲ್ಲಿದೆ. ಅದಕ್ಕೆ ಕಾರಣ ರಷ್ಯಾದೊಂದಿಗೆ ನಾವು ಮಾಡ್ಕೊಂಡಿರುವ ತೈಲ ಒಪ್ಪಂದ.
ಏನಾಗ್ತಾ ಇದೆ ಅಂತ ಪ್ರಪಂಚ ಅರ್ಥ ಮಾಡಿಕೊಳ್ಳುವಷ್ಟೊತ್ತಿಗೆ ಭಾರತ ತನ್ನ ಚಾಣಕ್ಯ ನೀತಿಯಿಂದ ಎಲ್ಲವನ್ನೂ ಮೆಟ್ಟಿ ನಿಂತು ಎನರ್ಜಿನಲ್ಲಿ ಈಗ ಇಂಡಿಪೆಂಡೆನ್ಸಿ ಸಾಧಿಸಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಸ್ಟಾರ್ಟ್ ಆಯ್ತು. ಪ್ರಪಂಚದಾದ್ಯಂತ ಅಮೆರಿಕ ಮತ್ತು ಮಿತ್ರ ರಾಷ್ಟ್ರಗಳು ಇನ್ನಿಲ್ಲದಂತೆ ಟ್ಯಾರಿಫ್ ಮತ್ತು ಸ್ಯಾಂಕ್ಷನ್ ಗಳನ್ನ ಹೇರೋದಕ್ಕೆ ಶುರು ಮಾಡಿದ್ರು. ಅವ್ರೇನ್ ಅನ್ಕೊಂಡ್ರು, ನಾವು ಸ್ಯಾಂಕ್ಷನ್ ಹಾಕಿದ ಮಾತ್ರಕ್ಕೆ ರಷ್ಯಾದೊಂದಿಗೆ ಬೇರೆ ದೇಶಗಳು ವ್ಯವಹಾರ ಸಂಬಂಧ ಇಟ್ಕೊಳ್ಳಲ್ಲ, ರಷ್ಯಾ ಮಂಡಿಯೂರಿ ಶರಣಾಗತ್ತೆ. ಆದ್ರೆ ಭಾರತವನ್ನು ಕ್ಯಾಲ್ಕುಲೇಟ್ ಮಾಡುವಲ್ಲಿ ಪಾಶ್ಚಿಮಾತ್ಯ ರಾಷ್ಟ್ರಗಳು ಎಡವಿದ್ವು. ಯಾಕಂದ್ರೆ ವಿದೇಶಾಂಗ ನೀತಿನಲ್ಲಿ ನಮ್ಮದು ಚಾಣಕ್ಯ ತಂತ್ರ, ಮೀನಿನ ಹೆಜ್ಜೆ. ಅಮೆರಿಕದಂತಹ ದೊಡ್ಡಣ್ಣನಿಗೆ ಇದುವರೆಗೂ ಇದು ಅರ್ಥ ಆಗಿಲ್ಲ. ಪ್ರಪಂಚಕ್ಕೆ ಸಂಕಷ್ಟ ಬಂದ ಯುದ್ಧದ ಪರಿಸ್ಥಿತಿನ ಭಾರತ ತನ್ನ ಅನುಕೂಲಕ್ಕೆ, ಅವಕಾಶಕ್ಕೆ ಬಳಸಿಕೊಂಡಿತ್ತು. ಇಡೀ ಪ್ರಪಂಚನೇ ರಷ್ಯಾನ ವಿರೋಧ ಮಾಡ್ತಾ ಇದ್ದ ಈ ದಿನಗಳನ್ನ ಭಾರತ ತನ್ನ ಅನುಕೂಲಕ್ಕಾಗಿ ಬಳಸಿಕೊಳ್ತು. ರಷ್ಯಾದೊಂದಿಗೆ ಸಂಬಂಧ ಮತ್ತಷ್ಟು ಗಾಢಗೊಳಿಸ್ತು. ರಷ್ಯಾದ ಸಂಪೂರ್ಣ ತೈಲ ಖಜಾನೆನ ಕೊಳ್ಳೆ ಹೊಡೀತು. ಸ್ನೇಹಿತರೆ, ಇಂಥ ಅವಕಾಶಗಳು ಮಿಲಿಯನ್ ನಲ್ಲಿ ಒಂದು ಸಿಗೋದು. ಅದನ್ನ ತಕ್ಷಣ ಗ್ರಹಿಸಿ ಬಾಚಿಕೊಂಡು ಬಿಡ್ತು ಭಾರತ. ರಷ್ಯಾ ಉಕ್ರೇನ್ ಯುದ್ಧ ಆಗ್ಲಿಲ್ಲ ಅಂದಿದ್ರೆ, ಅಮೆರಿಕ ಪ್ರಪಂಚದಾದ್ಯಂತ ಸ್ಯಾಂಕ್ಷನ್ ಏರ್ಲಿಲ್ಲ ಅಂದಿದ್ರೆ, ರಷ್ಯಾಕ್ಕೆ ಸಂಕಷ್ಟ ಬರ್ಲಿಲ್ಲ ಅಂದಿದ್ರೆ ನಮಗೆ ಕಡಿಮೆ ಬೆಲೆನಲ್ಲಿ ತೈಲ ಸಿಗ್ತಾ ಇತ್ತಾ? ನೋ ವೇ, ಚಾನ್ಸೇ ಇಲ್ಲ. ರಷ್ಯಾ ನಮಗೆ ಮಿತ್ರ ರಾಷ್ಟ್ರನೇ ಆಗಿರ್ಬೋದು, ಪರಮ ಮಿತ್ರನೇ ಆಗಿರ್ಬೋದು, ತೈಲದ ವಿಚಾರ ಬಂದ್ರೆ ಯಾರೂ ರೇಟ್ ಕಡಿಮೆ ಮಾಡಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ರಷ್ಯಾದಿಂದ ಒಂದು ಡ್ರಾಪ್ನು ತೈಲ ಖರೀದಿ ಮಾಡ್ತಾ ಇರ್ಲಿಲ್ಲ. ಈಗ ನಲವತ್ಮೂರು ಪರ್ಸೆಂಟ್ ತೈಲ ಖರೀದಿ ರಷ್ಯಾದಿಂದ ಮಾಡ್ತಾ ಇರೋದು ಭಾರತ. ಅಮೆರಿಕದ ಸಂಸದ ಲಿಂಡ್ಸೆ ಗ್ರಾಹಂ ಸಂಸತ್ತಲ್ಲಿ ನಿಂತು ಗರ್ಜನೆ ಮಾಡ್ತಾರೆ, ರಷ್ಯಾಕ್ಕೆ ಸಹಾಯ ಮಾಡುವ ಕಂಟ್ರಿಗಳ ವಿರುದ್ಧ ಐದು ನೂರು ಪರ್ಸೆಂಟ್ ಟ್ಯಾರಿಫ್ ಬಿಲ್ ತರಲಾಗುವುದು ಅಂತ. ಟ್ರಂಪ್ ಭಾರತಕ್ಕೆ ಐನೂರು ಪರ್ಸೆಂಟ್ ಟ್ಯಾರಿಫ್ ಹಾಕಿದ್ರ? ಇಲ್ಲ. ಯಾಕಂದ್ರೆ ಭಾರತಕ್ಕೆ ಅಮೆರಿಕದ ಅವಶ್ಯಕತೆ ಎಷ್ಟಿದೆಯೋ ಅಮೆರಿಕಕ್ಕೂ ಭಾರತದ ಅವಶ್ಯಕತೆ ಅಷ್ಟೇ ಇದೆ. ಸ್ನೇಹಿತರೆ, ಒಂದು ವೇಳೆ ಏನಾದ್ರೂ ಟ್ರಂಪ್ ರು ಐದು ನೂರು ಪರ್ಸೆಂಟ್ ಭಾರತದ ಮೇಲೆ ಟ್ಯಾರಿಫ್ ಹಾಕಿದ್ದೇ ಆಗಿದ್ರೆ ಅನ್ಎಂಪ್ಲಾಯ್ಮೆಂಟ್ ಸೃಷ್ಟಿಯಾಗ್ತಾ ಇತ್ತು. ಹಣದುಬ್ಬರ, ವಸ್ತುಗಳ ದಿನಬಳಕೆಯ ವಸ್ತುಗಳ ಬೆಲೆ ಆಕಾಶದೆತ್ತರಕ್ಕೆ ಹೋಗ್ತಾ ಇತ್ತು. ಎಂಬತ್ತೇಳು ಬಿಲಿಯನ್ ಡಾಲರ್ ಭಾರತ ಮತ್ತು ಅಮೆರಿಕದ ನಡುವೆ ಟ್ರೇಡ್ ಇರೋದು. ನಾವು ಅವರಿಂದ ಕೊಳ್ಳೋದಕ್ಕಿಂತ ಮಾರೋದು ಜಾಸ್ತಿ, ಅಂದ್ರೆ ಫಾಯ್ದಾ ನಮಗೆ ಜಾಸ್ತಿ. ಇಷ್ಟೆಲ್ಲ ವಿಷಮ ಪರಿಸ್ಥಿತಿಗಳಿದ್ರೂ ಭಾರತಕ್ಕೆ ಸ್ಪಷ್ಟವಾಗಿ ಗೊತ್ತಿತ್ತು, ಅಮೆರಿಕ ನಮ್ಮ ವಿರುದ್ಧ ಟ್ಯಾರಿಫ್ ಹಾಕೋ ದುಸ್ಸಾಹಸಕ್ಕೆ ಕೈ ಹಾಕಲ್ಲ. ಯಾಕಂದ್ರೆ ನಮ್ಮದು ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರುವ ದೊಡ್ಡ ಮಾರ್ಕೆಟ್. ಒಬ್ಬರಿಗೊಬ್ರು ಸಹಾಯ ಮಾಡಿದ್ರೇನೆ ಬದುಕೋದಿಕ್ಕೆ ಸಾಧ್ಯ. ಅದು ಅಮೆರಿಕಕ್ಕೂ ಗೊತ್ತಿತ್ತು. ಕೇವಲ ಭಾರತವನ್ನು ಎದುರಿಸುವ ಪ್ರಯತ್ನ ಅಷ್ಟೇ. ಟಾರಿಫ್ ಅಸ್ತ್ರ ತೋರಿಸಿ ನೋಡೋಣ, ಟ್ರೈ ಮಾಡೋಣ, ಒಂದ್ ಕಲ್ಲು ಹೊಡೆಯೋಣ, ಹಣ್ಣು ಬಿದ್ರೂ ಬೀಳಬಹುದು, ರಷ್ಯಾ ತೈಲ ಖರೀದಿಯನ್ನ ಭಾರತ ನಿಲ್ಲಿಸಿದ್ರು ನಿಲ್ಲಿಸಬಹುದು, ಪ್ರಯತ್ನ ಮಾಡೋಣ, ಅದಕ್ಕೇನ್ ಕಾಸು ಕೊಡ್ಬೇಕಾ ಅಂತ ಅಮೆರಿಕ ಟ್ಯಾರಿಫ್ ಅಸ್ತ್ರ ಜಳಪಿಸಿತ್ತು ಭಾರತದ ವಿರುದ್ಧ. ಆದ್ರೆ ಭಾರತ ಕ್ಯಾರೆ ಅನ್ಲಿಲ್ಲ. ಯಾವಾಗ ಅಮೆರಿಕ ತಾರೀಫ್ ತಾರೀಫ್ ಅನ್ನೋದಕ್ಕೆ ಶುರು ಮಾಡ್ತೋ, ರಷ್ಯಾದಿಂದ ತೈಲ ಖರೀದಿ ಕಡಿಮೆ ಮಾಡೋ ಬದಲು ಜಾಸ್ತಿ ಮಾಡ್ತು ಭಾರತ. ಜೈಶಂಕರ್ ಅವರು ಅಮೆರಿಕದ ನೆಲದಲ್ಲೇ ನಿಂತು ವಾರ್ನ್ ಮಾಡಿದ್ರು, ನಮಗೆ ನಮ್ಮ ಎನರ್ಜಿ ಸೆಕ್ಯೂರಿಟಿ ಇಂಪಾರ್ಟೆಂಟು, ಯಾವುದೇ ದೇಶದ ಉಪದೇಶ ಪುಕ್ಸಟ್ಟೆ ಸಲಹೆ, ಅಡ್ವೈಸ್ಗಳ ಜರೂರತ್ತು ಭಾರತಕ್ಕಿಲ್ಲ. ಕಡ್ಡಿ ಮುರಿದಂತೆ ಖಂಡ ತುಂಡವಾಗಿ ಹೇಳಿದ್ರು ಜೈಶಂಕರ್ ಅವರು. ಸ್ನೇಹಿತರೆ, ಇದೇ ನಾರ್ಮಲ್ ಸ್ಟೇಟ್ಮೆಂಟ್ ಅಲ್ಲ. ಒಂದು ವೇಳೆ ನನ್ನನ್ನು ಮುಳುಗ್ಸೋದಿಕ್ಕೆ ಪ್ರಯತ್ನ ಪಟ್ರೆ ನಿನ್ನನ್ನು ಸೇರಿಸಿಕೊಂಡು ಮುಳುಗ್ತೀನಿ ಅಂತ ಧಮ್ಕಿ ಹಾಕದಂಗೆ ಇದು. ಅಮೆರಿಕದ ಕಣ್ಣಲ್ಲಿ ಕಣ್ಣಿಟ್ಟು ಉತ್ತರ ಕೊಟ್ಟಿತ್ತು ಭಾರತ. ಟ್ಯಾರಿಫ್ ಟ್ಯಾರಿಫ್ ಅನ್ನೋದು ಅಮೆರಿಕದ ಉತ್ತರ ಕುಮಾರನ ಪೌರುಷ. ಇವತ್ತಲ್ಲ ನಾಳೆ ಭಾರತದ ಪಾದಕ್ಕೆ ಬಂದು ಬೀಳಲೇಬೇಕು. ಯಾಕಂದ್ರೆ ಪಕ್ಕದಲ್ಲೇ ಚೈನಾ ಇದೆ. ಅಮೆರಿಕನ ಸರ್ಪಾಸ್ ಮಾಡಿ ಸೂಪರ್ ಪವರ್ ಆಗ್ಬೇಕು ಅಂತ ಹಗಲು ರಾತ್ರಿ ಕನಸು ಕಾಣ್ತಾ ಇದೆ. ಆ ನಿಟ್ಟಿನ ಕಡೆ ಪ್ರಯತ್ನ ಸಹ ಮಾಡ್ತಾ ಇದೆ. ಚೀನಾನ ಹಣಿಯಬೇಕು ಅಂದ್ರೆ ಭಾರತದ ಅವಶ್ಯಕತೆ ಅಮೆರಿಕಕ್ಕಿದೆ. ಪ್ರಪಂಚದ ದೊಡ್ಡ ಮಾರ್ಕೆಟ್ ಬೇರೆ ಭಾರತ. ಈ ಎಲ್ಲದರ ಅವಶ್ಯಕತೆ ಅಮೆರಿಕಕ್ಕಿದೆ. ಆದ್ರೆ ತೋರಿಕೆಗೋಸ್ಕರ ಟ್ಯಾರಿಫು, ಸ್ಯಾಂಕ್ಷನ್ನು, ನಿರ್ಬಂಧ ಅಂತ ಇಲ್ಲದ ಕತೆಗಳನ್ನ ಕಟ್ಟೋದು. ಭಾರತ ಅಮೆರಿಕಕ್ಕೆ ಧಮಕಿ ಹಾಕುವ ನಿರ್ಧಾರ ಕೈಗೊಂಡಿದ್ದಾದ್ರೂ ಹೇಗೆ? ಯಾವುದು ಇದರ ಹಿಂದಿನ ಶಕ್ತಿ ಅಂತ ನಿಮಗೆ ಅನುಮಾನ ಬರುತ್ತೆ. ಅದು ರಷ್ಯಾ ಮತ್ತು ಅದು ಕೊಡುವ ತೈಲ. ರಷ್ಯಾದಿಂದ ಭಾರತಕ್ಕೆ ದೊಡ್ಡ ದೊಡ್ಡ ಹಡಗುಗಳಲ್ಲಿ, ಟ್ಯಾಂಕರ್ಗಳಲ್ಲಿ ತೈಲ ಬರುತ್ತೆ. ಅದರ ಲೆಕ್ಕಾಚಾರದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರ ಜೂನ್ ತಿಂಗಳೊಂದರಲ್ಲೇ ನಾವೇನು ಹಿಂದಿನ ಹನ್ನೊಂದು ತಿಂಗಳಲ್ಲಿ ತೈಲ ಖರೀದಿ ಮಾಡಿದ್ವಿ, ಅದರ ರೆಕಾರ್ಡ್ನೇ ಉಡೀಸ್ ಮಾಡಿರೋದು. ಅಂದ್ರೆ ಅದಕ್ಕಿಂತ ಹೆಚ್ಚಿನ ತೈಲವನ್ನ ಜೂನ್ ತಿಂಗಳು ಒಂದರಲ್ಲೇ ಖರೀದಿ ಮಾಡಿರೋದು ಭಾರತ ರಷ್ಯಾದಿಂದ. ಎರಡು ಪಾಯಿಂಟ್ ಸೊನ್ನೆ ಎಂಟು million barrel Russian oil purchase ಮಾಡಿರೋದು ಭಾರತ. ಅಂದ್ರೆ ಇಪ್ಪತ್ತು ಲಕ್ಷ ಬ್ಯಾರಲ್ ಒಂದು ತಿಂಗಳಲ್ಲಿ ಭಾರತ ರಷ್ಯಾದಿಂದ ಆಯಿಲ್ ಪರ್ಚೇಸ್ ಮಾಡಿರೋದು. ತನ್ನ ಒಟ್ಟು ಅವಶ್ಯಕತೆನಲ್ಲಿ ನಲವತ್ಮೂರು ಪರ್ಸೆಂಟ್ ರಷ್ಯನ್ ತೈಲ ಈಗ ಭಾರತಕ್ಕೆ ಬರ್ತಾ ಇರೋದು. ಈ ಅಂಕಿ ಸಂಖ್ಯೆ, ಈ ಲೆಕ್ಕ ಎಷ್ಟು ದೊಡ್ಡದಪ್ಪ ಅಂದ್ರೆ, ನಮಗೇನು ಸಾಂಪ್ರದಾಯಿಕವಾಗಿ ತೈಲ ಸಪ್ಲೈ ಮಾಡುವ ದೇಶಗಳಿದಾವೆ, Saudi Arabia, Iraq, United Arab Emirates, ಈ ಮೂರೂ ದೇಶಗಳನ್ನು ಸೇರಿಸಿದ್ರು ರಷ್ಯಾ ಕೊಡುವ ತೈಲಕ್ಕೆ ಸಮ ಆಗಲ್ಲ. ಅಷ್ಟೊಂದು ಆಯಿಲ್ ನ ಭಾರತ ರಷ್ಯಾದಿಂದ ಇಂಪೋರ್ಟ್ ಮಾಡ್ಕೊಳ್ತಾ ಇದೆ. ಇಲ್ಲಿಯವರೆಗೂ ಇದೇ ಮಿಡ್ಲ್ ಈಸ್ಟ್ ಕಂಟ್ರಿಗಳು Saudi Arabia, Iraq, U A E ದೇಶಗಳು ಭಾರತನ ಸುಲಿಗೆ ಮಾಡ್ಬಿಟ್ರು. ಯಾಕಂದ್ರೆ ನಮಗೆ ತೈಲದ ಅವಶ್ಯಕತೆ ಇತ್ತು. ಅವರು ಹೇಳಿದ್ದೇ ರೇಟು, ಆಡಿದ್ದೇ ಆಟ. ತೈಲ ಖರೀದಿ ಮಾಡ್ಲಿಲ್ಲ ಅಂದ್ರೆ ನಮ್ಮ ಎಕಾನಮಿ ನಿಂತೋಗ್ಬಿಡುತ್ತೆ. ಅದರ ಪರಿಣಾಮ ನಮ್ಮ ಹಣದುಬ್ಬರದ ಮೇಲೆ ಆಗ್ತಾ ಇತ್ತು. ದಿನಬಳಕೆ ವಸ್ತುಗಳ ರೇಟು ಗಗನ ಚುಂಬಿಸ್ತಾ ಇತ್ತು. ಈಗ ರಷ್ಯಾದ ಪರಮ ಮಿತ್ರನ ರೂಪದಲ್ಲಿ ಭಾರತಕ್ಕೆ ತೈಲ ಭಂಡಾರನೇ ಸಿಕ್ಕಿದೆ. ನೀವು ನಂಬುತ್ತಿರೋ ಬಿಡ್ತಿರೋ, ರಷ್ಯಾ ಭಾರತಕ್ಕೆ ಕೊಟ್ಟಷ್ಟು ಕಡಿಮೆ ಬೆಲೆಗೆ ತನ್ನ ಕಚ್ಚಾ ತೈಲನ ಬೇರೆ ಯಾವುದೇ ರಾಷ್ಟ್ರಗಳಿಗೂ ಕೊಡಲ್ಲ. ಈಗ ಮಿಡಲ್ ಈಸ್ಟ್ ಕಂಟ್ರಿಗಳು ಟ್ರ್ಯಾಕಿಗೆ ಬರ್ತಾ ಇದಾವೆ. ಇದೇನಾಗ್ತಾ ಇದೆ, ಎಲ್ಲ ಉಲ್ಟಾ ಹೊಡಿತಾ ಇದೆಯಲ್ಲ, ನಾವು ರಷ್ಯಾದ ರೇಟಲ್ಲೇ ನಿಮಗೆ ತೈಲ ಕೊಡ್ತೇವೆ, ನಮ್ಮಿಂದನೂ ಪರ್ಚೇಸ್ ಮಾಡಿ ಅಂತ ದುಂಬಾಲು ಬೀಳ್ತಾ ಇದ್ದಾರೆ ಭಾರತಕ್ಕೆ. ಇದುವರೆಗೂ ತೈಲ ಖರೀದಿ ನಮಗೆ ಹೊರೆಯಾಗ್ತಾ ಇತ್ತು. ಡಾಲರ್ನಲ್ಲಿ ವ್ಯವಹಾರ ಇದ್ದಿದ್ರಿಂದ ನಮ್ಮ ರೂಪಾಯಿ ದಿನದಿಂದ ದಿನಕ್ಕೆ ಕುಸಿತಾ ಇತ್ತು. ನಮ್ಮ ವಿದೇಶಿ ವಿನಿಮಯ ಎಲ್ಲ ತೈಲ ಖರೀದಿಗೆ ಖರ್ಚಾಗೋಗ್ಬಿಡ್ತಾ ಇತ್ತು. ಈಗ ರಷ್ಯಾದ ಜೊತೆಗೆ ನಾವು ತೈಲ ಖರೀದಿ ಶುರು ಮಾಡಿದ್ರಿಂದ ಎಲ್ಲವೂ ಸ್ಥಳೀಯ ಕರೆನ್ಸಿನಲ್ಲೇ ಆಗತ್ತೆ.
ಡಾಲರ್ನ ಡಾನು ಇಲ್ಲಿ ಬರೋದಿಲ್ಲ. ಹೇಳೋ ತಾತ್ಪರ್ಯ ಇಷ್ಟೇ, ಕೆಲವೇ ಕೆಲವು ವರ್ಷಗಳ ಹಿಂದೆ ಯಾವ ತೈಲ ಖರೀದಿ ನಮಗೆ ಶಾಪ ಅಂತ ನಾವು ಭಾವಿಸಿದ್ವೋ ಅದೇ ಈಗ ವರವಾಗಿ ಪರಿಣಮಿಸಿದೆ. ಅದಕ್ಕೆ ಹೇಳೋದು, ಜಬ್ ಜಬ್ ಭಗವಾನ್ ದೇತಾ ಹೇ ಚಪ್ಪರ್ ಪಾಡ್ಕೆ ದೇತಾ ಹೇ. ಕೆಲವೊಮ್ಮೆ ಭಗವಂತ ಕೊಡ್ತಾನೆ, ನೀವು ಕನಸು ಮನಸ್ಸಿನಲ್ಲೂ ನಿರೀಕ್ಷೆನೂ ಮಾಡಿರೋಲ್ಲ. ಅದು ಈಗ ಭಾರತದ ವಿಷಯದಲ್ಲಿ ನಿಜ ಆಗಿದೆ. ಈಗ ಭಾರತ ಪ್ರಪಂಚದ ತೈಲ ಮಾರುಕಟ್ಟೆನಲ್ಲಿ ಲೀಡರ್ ಅಷ್ಟೇ ಅಲ್ಲ, ಬೆಲೆಯನ್ನು ಸಹ ನಿರ್ಧರಿಸುವ ನಿರ್ಣಾಯಕ ಪಾತ್ರ ವಹಿಸುವ ಪ್ರಮುಖ ರಾಷ್ಟ್ರ. ಪ್ರಪಂಚದ ಯಾವುದೇ ಶಕ್ತಿಯ ವಿರುದ್ಧ ಜಗ್ಗಲ್ಲ, ಬಗ್ಗೋ ಮಾತೇ ಇಲ್ಲ. ನೇಷನ್ ಫಸ್ಟ್, ರಾಷ್ಟ್ರ ಸರ್ವೋಪರಿ. ಇದರ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.